ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ತಾಲೂಕಿನ ಚೆಬ್ಬಿ ಗ್ರಾಮದಲ್ಲಿ ಐತಿಹಾಸಿಕವಾಗಿ ಕೆಂಪು ಗಣೇಶನನ್ನ ಸುಮಾರು 1827ರಿಂದ ಕುಲಕರ್ಣಿ ಮನೆತನದವರು ಪ್ರತಿಷ್ಠಾಪಿಸಿ ಪೂಜಿಸುತ್ತಾ ಬಂದಿದ್ದು, ಈ ಗಣಪತಿ ಭಕ್ತರ ಸಕಲ ಕಷ್ಟವನ್ನ ನಿವಾರಿಸುತ್ತಾ ಬಂದಿದೆ. ಭಕ್ತಿಯಿಂದ ಬೇಡಿದ ವರವನ್ನ ಕರುಣಿಸುವ ಈ ಗಣಪತಿಯನ್ನ ನೋಡಲು ರಾಜ್ಯವಷ್ಟೇ ಅಲ್ಲದೆ ನೆರೆ ರಾಜ್ಯದ ಭಕ್ತರು ಕೂಡ ಆಗಮಿಸುತ್ತಾರೆ. ಜನ ಸರತಿ ಸಾಲಲ್ಲಿ ಆಗಮಿಸಿ ಶ್ರೀ ಚಬ್ಬಿ ಗಣೇಶನ ದರ್ಶನ ಆಶೀರ್ವಾದ ಪಡೆದು ತಮ್ಮ ಇಷ್ಟಾರ್ಥವನ್ನ ಸಿದ್ಧಿಸುವಂತೆ ವೃದ್ಧಿಸುವಂತೆ ಪ್ರಾರ್ಥಿಸಿ ಅಡಕೆ ಬೆಟ್ಟವನ್ನ ತೆಗೆದುಕೊಂಡು ಬೇಡಿಕೊಳ್ತಾರೆ. ಕೆಂಪು ಬಣ್ಣದ ಗಣೇಶನನ್ನ ಕುಲಕರ್ಣಿ ಮನೆತನದ 7 ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. Somashekara Nayak, S Sarkar news.